ಬಿಡದಿ ಹಾಫ್ ಮ್ಯಾರಥಾನ್ ಹಾಗೂ ಐಪಿಎಲ್ ಕ್ರಿಕೆಟ್ ಪಂದ್ಯಾವಳಿಯ ಹಿನ್ನೆಲೆಯಲ್ಲಿ ನಮ್ಮ metro ಸಂಚಾರದಲ್ಲಿ ಕೊಂಚ ಸಮಯದ ಬದಲಾವಣೆಯಾಗಲಿದೆ ಅಂತ BMRCL ತಿಳಿಸಿದೆ. ಬಹಳ ಮುಖ್ಯವಾಗಿ ಮ್ಯಾರಥಾನ್ ಹಾಗೆಯೇ ಐಪಿಎಲ್ ಕ್ರಿಕೆಟ್ ಪಂದ್ಯಾವಳಿ ಹಿನ್ನೆಲೆಯಲ್ಲಿ ಮಾರ್ಚ್ 24 ಮತ್ತು 25ರಂದು ನಮ್ಮ metro ರೈಲು ಸಂಚಾರದ ಅವಧಿಯಲ್ಲಿ ಬದಲಾವಣೆ ಮಾಡಲಾಗುತ್ತೆ ಅಂತ metro ತಿಳಿಸಿದೆ. ಬಿಡದಿಯ ಇಂಡಸ್ಟ್ರಿಯಲ್ ಪ್ರದೇಶದಿಂದ ಮಾರ್ಚ್ 24ರಂದು ನಡೆಯಲಿರುವ ಬಿಡದಿ ಹಾಫ್ ಮ್ಯಾರಥಾನ್ನಲ್ಲಿ ಭಾಗವಹಿಸುವವರ ಅನುಕೂಲಕ್ಕಾಗಿ ನಮ್ಮ metro ರೈಲು ಬೆಳಗ್ಗೆ 7ರ ಬದಲಿಗೆ ಮುಂಜಾನೆ 4:30ರಿಂದಲೇ ತನ್ನ ಸೇವೆಯನ್ನು ಆರಂಭ ಮಾಡ್ತಾ ಇದೆ. ಅದೇ ರೀತಿ ಮಾರ್ಚ್ 25, 29ರಂದು, ಏಪ್ರಿಲ್ 2ರಂದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಐಪಿಎಲ್ ಕ್ರಿಕೆಟ್ ಪಂದ್ಯಾವಳಿ ಕಾರಣದಿಂದಾಗಿ metro ಸೇವೆ ರಾತ್ರಿ 11:30ರವರೆಗೆ ವಿಸ್ತರಿಸಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.